ಮಧ್ಯದಲ್ಲಿ ನಾವು ಒದ್ದಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ನಮ್ಮ ಒಂದು ಜೀವನ ಇದೆ. ಅದರಿಂದ ನಮ್ಮ ಸಂಸ್ಕೃತಿನ ನಾವು ಯಾವತ್ತೂ ಕೂಡ ಬಿಡೋದು ಬೇಡ. ನಮ್ಮ ಸಂಸ್ಕೃತಿ ಎಲ್ಲ ದೇಶಗಳ ಸಂಸ್ಕೃತಿಗಿನ್ನ ಉತ್ತಮವಾದ ರೀತಿಯಲ್ಲಿ ಭಾರತ ಸಂಸ್ಕೃತಿ ಇದೆ. ನಮ್ದನ್ನ ಅಳವಡಿಸ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ನಾವು ಬೇರೆಯವ್ರ ಸಂಸ್ಕೃತಿಗೆ ಮಾರೋಗ್ಲಿಕ್ಕೆ ನಮ್ಮಲ್ಲಿ ಕೆಲವರು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಬೇಡ, ನಮ್ಮಲ್ಲಿ ಹಿರಿಯರು ತುಂಬಾ ಒಳ್ಳೆ ರೀತಿಯಲ್ಲಿ ಕಾಲಘಟ್ಟಕ್ಕೆ ಅನುಗುಣವಾಗಿ ಯಾವ್ಯಾವ ರೀತಿಯಲ್ಲಿ ನಾವು ಬಾಳ್ಮೆ ಮಾಡಬೇಕು ಎಲ್ಲದನ್ನು ಕೂಡ ಉತ್ತಮ ರೀತಿಯಲ್ಲಿ. ಅವತ್ತು ವೈಜ್ಞಾನಿಕ ಯುಗ ಅಲ್ಲದೆ ಇದ್ರೂ ಕೂಡ ಅವತ್ತು ಹಿರಿಯರ ಒಂದು ಚಿಂತನೆಗಳಿಂದ ಇವತ್ತು ನಮಗೆಲ್ಲ ಕಾಲ ಕಾಲಕ್ಕೆ ಯಾವ ರೀತಿ ನಾವು ಆಹಾರದಿಂದ ಹಿಡಿದು ಎಲ್ಲ ಪದಾರ್ಥಗಳನ್ನು ಕೂಡ ಬಳಸಬೇಕು ಅಂತಕ್ಕಂಥದ್ದನ್ನ ನಮಗೆಲ್ಲನೂ ಕೂಡ ಮಾರ್ಗದರ್ಶನ ಮಾಡೋಗಿದ್ದಾರೆ. ಆ ನಿಟ್ಟಿನಲ್ಲಿ ಚಳಿಗಾಲದಲ್ಲಿ ನಾವು ಯಾವ ರೀತಿ ನಮ್ಮ ಜೀವನ ಇರಬೇಕು, ಮಳೆಗಾಲದಲ್ಲಿ ಯಾವ ರೀತಿ ಇರಬೇಕು, ಬೇಸಿಗೆನಲ್ಲಿ ನಾವು ಯಾವ ರೀತಿ ಇರಬೇಕು, ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಚಟುವಟಿಕೆಗಳನ್ನ ನಾವು ಯಾವ ರೀತಿ ಅಳವಡಿಸ್ಕೋಬೇಕು ಎಲ್ಲದನ್ನು ಕೂಡ ಮಾಡೋಗಿದ್ದಾರೆ. ಇವತ್ತು ಕಾಲ ಕಾಲಕ್ಕೆ ಸರಿಯಾಗಿ ಏನು ನಾವು ರೈತಾಪಿ ವರ್ಗದವರು ಹೆಚ್ಚಿನ ರೀತಿಯಲ್ಲಿ ನಮ್ಮ ನಾಡಿನಲ್ಲಿರೋದ್ರಿಂದ ನಾವೆಲ್ಲ ನಮಗೂ ಕೂಡ ಸಂಸ್ಕೃತಿ ಬೇಕು. ನಾವೆಲ್ಲ ಏನು ಆರಂಭದ ಕಾಲದಲ್ಲಿ ಸಾಕಷ್ಟು ದುಡಿಮೆ ಮಾಡಿ ಆಯಾಸ ಆಗಿರ್ತದೆ. ಫೆಬ್ರವರಿ ಇದರಲ್ಲಿ ಸಂಕ್ರಾಂತಿ ಹಬ್ಬ ಬಂದಾಗ ನಾವೆಲ್ಲ ಕಣದ ಕಾಲ ಎಲ್ಲ ಮುಗಿಸಿ ಮೈಯೆಲ್ಲ ಬಿಡ್ತಿರ್ತದೆ. ಬಿತ್ತಾಗ ಎಳ್ಳು ಬೆಲ್ಲ ಸೇವಿಸೋದೇನಕ್ಕೆ, ಎಳ್ಳಿನ ಅಂಶ, ಎಣ್ಣೆ ಅಂಶ ನಮಗೆಲ್ಲ ಬಂದ್ರೆ ಖಂಡಿತ ನಮ್ಗೆ ಬಿಡ್ತಿರ್ತಕ್ಕಂಥ ಮೈಗೆ ಅದು ಎಣ್ಣೆ ಅಂಶ ಬರಲಿ ಅಂತಕ್ಕಂಥ ನಿಟ್ಟಿನಲ್ಲಿ ವರ್ಷಕ್ಕೊಂದ್ಸತಿ ಉಪವಾಸ ಇರಬೇಕು ಅಂತ ಶಿವರಾತ್ರಿನಲ್ಲಿ ಉಪವಾಸ ಇರ್ತಕ್ಕಂಥ. ಆಗ ನಿಮ್ಗೆ ಏನ್ ಬೇಕು ಈ ಗಳಿಗೆಲ್ಲಿ ಹೋಗಿ ತಗೋಬೋದು ಈ ಕಾಲದಲ್ಲಿ. ಆಗ ಅದು ಯಾವುದು ಕೂಡ ಇರಲಿಲ್ಲ. ಆದ್ರಿಂದ ಅವರು ಯುಗಾದಿನಲ್ಲಿ ಒಬ್ಬಟ್ಟು ಮಾಡ್ತಕ್ಕಂಥದ್ದು, ಮಾರ್ನಾಮಿನಲ್ಲಿ ಬೇರೆ ಪದಾರ್ಥ ನಾವು ತಿಂತಕ್ಕಂಥದ್ದು, ಈ ತರ ಅವರು ಕಾಲಕ್ಕೆ ಸರಿಯಾಗಿ ಏನೇನು ನಾವು ಸ್ವೀಕರಿಸಬೇಕು ಮತ್ತೆ ಯಾವ ರೀತಿ ನಮ್ಮ ಉಡುಗೆ ತೊಡುಗೆಗಳೆಲ್ಲ ಇರಬೇಕು ಎಲ್ಲ ಮಾಡಿದ್ರು. ಖಂಡಿತ ಇವತ್ತು ಈಗಿನ ಯುಗದಲ್ಲಿ ಮಳೆ ಯಾವಾಗ ಬರ್ತದೋ, ಬೇಸಿಗೆ ಯಾವಾಗ ಆಗ್ತದೋ ಯಾವುದು ಕೂಡ ಗೊತ್ತಾಗಲ್ಲ. ಪ್ರಕೃತಿ ಹವಾಮಾನನೋ ಅವಮಾನನೋ ಗೊತ್ತಾಗ್ತಲ್ಲ. ಅದರಿಂದ ಇವತ್ತು ನಾವು ಪ್ರಪಂಚದಲ್ಲಿ ನಮ್ಮ ಮರಗಳನ್ನ ಹೆಚ್ಚಿನದಾಗಿ ಬಳಸಬೇಕು ಅಂತಕ್ಕಂಥದ್ದು ಕೂಡ ಇದೆ. ಅದೇ ರೀತಿ ಮಳೆನೂ ಕೂಡ ಚೆನ್ನಾಗಾದ್ರೆ ರೈತರು ನೆಮ್ಮದಿಯಿಂದ ಇರ್ತಾರೆ. ರೈತರು ಚೆನ್ನಾಗಿದ್ರೆ ನಾಡೆಲ್ಲ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ. ಆ ನಿಟ್ಟಿನಲ್ಲಿ ರೈತಾಪಿ ವರ್ಗ ಯಾವತ್ತಾರು ಮುನ್ಸ್ಕೊಂಡ್ರೆ ಮುಂದೆ ಯಾವ ರೀತಿ ಇದು ಶೋಚನೀಯ ಪರಿಸ್ಥಿತಿಗೆ ಹೋಗ್ತದೆ ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಿದ್ರೆ ಖಂಡಿತ ಈಗ ಕರೋನಾ ಬಂದಂತ ಸಂದರ್ಭದಲ್ಲಿ ಹಲವಾರು ಜನ ಯುವಕರು ಪಟ್ಟಣವನ್ನು ಬಿಟ್ಟು ಹಳ್ಳಿ ಕಡೆ ಬಂದು ಇವತ್ತು ವ್ಯವಸಾಯಕ್ಕೆ ಪ್ರಾರಂಭ ಮಾಡಿದಂಥದ್ದು ನಾವು ನೋಡಿದ್ವಿ. ಖಂಡಿತ ಇವತ್ತು ಮುಂದಿನ ದಿನಗಳಲ್ಲಿ ಕೃಷಿಗೆ ಹೆಚ್ಚಿನ ಆದ್ಯತೆ ಸಿಗ್ತದೆ. ಇವತ್ತು ಸರ್ಕಾರಗಳು ಕೂಡ ಉತ್ತಮ ರೀತಿಯಲ್ಲಿ ಎಲ್ಲ ರೀತಿಯ ಸಲಕರಣೆಗಳು, ಎಲ್ಲ ಸಹಾಯನೂ ಕೂಡ ಮಾಡ್ತಾ ಇದ್ದಾರೆ. ಅದೆಲ್ಲನೂ ಕೂಡ ಉಳಿಸ್ಕೊಂಡು ಹೋಗೋಣ. ನಮ್ಮ ನಾಡನ್ನು ಕಟ್ಟಬೇಕು ಅಂದ್ರೆ ಇವತ್ತೆಲ್ಲರೂ ಕೂಡ ಕನ್ನಡ ಮನಸ್ಸು, ಇಲ್ಲಿ ಬಾಳ್ವೆ ಮಾಡ್ತಕ್ಕಂಥವ್ರು ಯಾವುದೇ ಜಾತಿ ಇರ್ಬೋದು, ಯಾವುದೇ ವರ್ಗ ಇರ್ಬೋದು, ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ನಮ್ಮ ನಾಡಿನ ಬಗ್ಗೆ, ನಮ್ಮ ಮಣ್ಣು, ನೀರು, ಜಲ ಎಲ್ಲದನ್ನೂ ಕೂಡ ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಲ್ಲ.
ಏನಪ್ಪ?
ಇವತ್ತು ಏನು ಕನ್ನಡ ಮತ್ತು ಸಂಸ್ಕೃತಿ ಇದೆ, ನಮ್ಮ ಸಂಸ್ಕೃತಿನ ನಾವು ಉಳಿಸುವಂಥದ್ದಾಗಬೇಕು. ಉಳಿಸ್ಬೇಕು ಅಂದ್ರೆ ಇವತ್ತು ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳನ್ನ ಉಳಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಸಾಹೇಬರು ಹೇಳ್ತಾ ಇದ್ರು ಕೂತ್ಕೊಂಡಾಗ, ಇವತ್ತು ಸುಮಾರು 9,000 ಎಷ್ಟು ಶಾಲೆಗಳು ಮುಚ್ಚಿ ಹೋಗ್ತಾ ಇದೆ ಅಂತಕ್ಕಂಥದ್ದು ವಿಪರ್ಯಾಸ.
ಯಾರು ರವಿನಾ?
ಇವತ್ತು ನಾವೆಲ್ಲರೂ ಕೂಡ ಆಂಗ್ಲ ಮಾಧ್ಯಮಕ್ಕೆ ಮಾರೋಗುವಂತ ಕೆಲಸ ಆಗ್ತಾ ಇದೆ.
ಯಾರು ರವಿನಾ? ಎಷ್ಟು ಬಿದ್ದಾವೆ?
ಇವತ್ತು ಸರ್ಕಾರಿ ಶಾಲೆಗಳಲ್ಲೇ ಕೂಡ ಆಂಗ್ಲ ಮಾಧ್ಯಮನೂ ಕೂಡ ಒಂದನ್ನು ಮಾಡಿಕೊಂಡು ನಾವೀಗ ಸರ್ಕಾರಿ ಶಾಲೆ ಉಳಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಈಗ ಚಿಂತನೆಗಳು ಕೂಡ ನಡೀತಾ ಇದೆ.
ಒಂದೇ
ಅದನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನಾವೀಗ ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಎಲ್ಲರೂ ಕೂಡ ಇವತ್ತು ಅವ್ರ ವಯಸ್ಸಿಗೆ ಮೀರಿದಂಥ ಬುದ್ಧಿಶಕ್ತಿನ ನಾವು ಕಾಣ್ತಾ ಇದ್ದೇವೆ.
ಅಷ್ಟು ಬಿಡಿಸು.
ಅವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇರ್ತದೆ ಅದಕ್ಕೆ ನಾವು ಉತ್ತೇಜನವನ್ನು ನೀಡಿದ್ರೆ ಖಂಡಿತ ಅವರು ಉತ್ತಮ ರೀತಿಯಲ್ಲಿ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಎಷ್ಟಾಗುತ್ತೆ ಟೋಟಲ್?
ಎಲ್ಲರೂ ಕೂಡ IAS officers ಆಗಕ್ಕಾಗಲ್ಲ, ಎಲ್ಲರೂ ಕೂಡ ಇಂಜಿನಿಯರ್ಸ್, ಡಾಕ್ಟರ್ ಆಗ್ಲಿಕ್ಕಾಗಲ್ಲ.
ಹಾಂ
ಯಾವುದ್ರಲ್ಲಿ ಅವ್ರಿಗೆ ಆಸಕ್ತಿ ಇದೆ, ಕಲೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಬೇರೆ ಬೇರೆ ಚಟುವಟಿಕೆ ಇರ್ಬೋದು, ಕ್ರೀಡೆ ಇರ್ಬೋದು, ಯಾವುದ್ರಲ್ಲಿ ಮಕ್ಕಳಿಗೆ ಆಸಕ್ತಿ ಇರ್ತದೆ ಅದರಲ್ಲಿ ಪೋಷಕರು ಮತ್ತೆ ಶಿಕ್ಷಕರು ಇಬ್ಬರಿಗೆ ಅದು ಗೊತ್ತಾಗ್ತಕ್ಕಂಥದ್ದು.
ಹಾಂ 1580, 1580. 3000, ಒಂದು 5000, 5200 ಬಿಡಿಸು.
ಅವರು ಅವ್ರನ್ನ ಗುರುತಿಸಿ ಅದರಲ್ಲಿ ಅವ್ರಿಗೆ ಪ್ರೋತ್ಸಾಹ ನೀಡಿದ್ರೆ, ಉತ್ತೇಜನವನ್ನು ನೀಡಿದ್ರೆ ಖಂಡಿತ ಅವ್ರ ಯಶಸ್ಸು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ.
5200 ಬಿಡಿಸ್ಕೊ
ಈ ನಿಟ್ಟಿನಲ್ಲಿ ನಾವೆಲ್ಲ ನಾಡನ್ನ ಕಟ್ಟೋದು, ಎಲ್ಲರೂ ಕೂಡ ಸುಸಂಸ್ಕೃತರಾಗಿ ಬೆಳಲಿಕ್ಕೆ ನಾಡಿನಲ್ಲಿ ನಾವೆಲ್ಲರೂ ಕೂಡ ಅನುವು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಆಲೋಚನೆ ಇರಲಿ.
ನೀನು ಬಿಡಿಸ್ತೀಯಾ?
ಇವತ್ತು ಉತ್ತಮವಾದ ಸರ್ಕಾರಿ ಶಾಲೆ ಶಿಕ್ಷಕರನ್ನು ನಾವು ಕಾಣ್ತೇವೆ.
ಊರಲ್ಲಿ ಇಟ್ಟಿರೋದು
ಖಂಡಿತ ಅವರೆಲ್ಲರೂ ಕೂಡ ಉತ್ಸಾಹದಿಂದ, ಎಲ್ಲರೂ ಕೂಡ ಆಸಕ್ತಿಯಿಂದ ಇವತ್ತು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡೋ ನಿಟ್ಟಿನಲ್ಲಿ ಅವರ ಆಲೋಚನೆಗಳೇನಿದೆ ಖಂಡಿತ ಅದಕ್ಕೆ ನಾನು ಯಾವತ್ತೂ ಕೂಡ ಪ್ರಶಂಸೆ ಇರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಇಲ್ಲಿ ಹುಳಿಯಾರಿನಲ್ಲಿ ನಡೀತಾ ಇರ್ತಕ್ಕಂಥ 11ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಖಂಡಿತ ನಮಗಾದ್ರೂ ಕೂಡ ಹೆಮ್ಮೆ ಇದೆ.
ಹಳೆ ಬಿದ್ದಿರೋ ಅದು ಇಂಗ್ಲವು ಇದಾವ ಕಣ ಒಂದ್ ಎರಡು ಮೂರು. ಸಂಜೆ ಅದೇ ಇಂಗ್ಲವು ಬಿಡಿಸ್ಬೇಕು, ಪಾಸ್ಬುಕ್ ಎಂಟ್ರಿ ಮಾಡ್ಸ್ಕೊಂಬಂದಾನ.
ನಮ್ಮ ರವಿಕುಮಾರ್ ಅವರು ಮತ್ತು ಸಂಗಡಿಗರೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಕನ್ನಡ ಸಂಸ್ಕೃತಿನ ಕಟ್ಟ ಕೆಲಸವನ್ನ ಹಲವಾರು ಸಾಹಿತಿಗಳಿರ್ಬೋದು, ಚಿಂತಕರಿರ್ಬೋದು, ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ಇವತ್ತು ಸಮಾಜವನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಪಾಸ್ಬುಕ್ ಅಲ್ಲಿ ನೋಟ್ ಬಿಡ್ಸಂಗ್ ಬಿಡ್ಬೋದಲ್ಲ ಅಲ್ವಾ? ಬಯೋಮೆಟ್ರಿಕ್ ಕೊಡು ಒಂದ್ಸಲ ಸಂಜೆ.
ಇವತ್ತು ಕನ್ನಡ ಭವನವನ್ನು ಒಂದು ನಿರ್ಮಾಣ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಇವತ್ತು ಬೆಳಗ್ಗೆ ಅಡಿಗಲ್ನು ಕೂಡ ಹಾಕಿದ್ವಿ 9:30ರಲ್ಲಿ.
ಹೌದಾ? ಆಯ್ತು.
ಖಂಡಿತ ಅದನ್ನ ಇವತ್ತು ಯಾವ್ಯಾವ ಇಲಾಖೆಯಲ್ಲಿ ಅನುದಾನ ತಗೊಂಡು ಅದರಲ್ಲಿ ನಾನು ಶಾಸಕರ ನಿಧಿಯಿಂದನೂ ಕೂಡ 5 ಲಕ್ಷ ಕೊಡೋಕೆ ಅವಕಾಶ ಇದೆ, ಅದನ್ನು ಕೂಡ ಇಮಿಡಿಯೇಟ್ ಕೊಟ್ಟು ಪ್ರಾರಂಭ ಮಾಡಿಸ್ತೇನೆ. ಮತ್ತು ಬೇರೆ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಯಾವ ರೀತಿ ಕೊಡ್ಬೋದು ಎಲ್ಲದನ್ನು ಕೂಡ ಕ್ರೋಢೀಕರಿಸಿ ಇವತ್ತು ಖಂಡಿತ ಅದನ್ನ ಬೇಗ ಶೀಘ್ರವಾಗಿ ಒಂದು ಉತ್ತಮವಾದ ಒಂದು ಕನ್ನಡ ಭವನವನ್ನ ಕಟ್ಟಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತೇವೆ ಅಂತಕ್ಕಂಥ. ಯಾಕಂದ್ರೆ ಇನ್ನೂ ಪ್ಲಾನು ಇದನ್ನು ಮಾಡಿಲ್ಲ ಅವರು, ಅದೆಲ್ಲ ಮಾಡಿ ಇಮಿಡಿಯೇಟ್ ನಾವು ಅದನ್ನು ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನ ಕನ್ನಡ ಭವನವನ್ನು ಕಟ್ಟಲಿಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚಿಕ್ಕನಾಯಕನಹಳ್ಳಿ ಒಂದು ಕನ್ನಡ ಭವನ ಇಲ್ಲ ಅಂತಕ್ಕಂಥದ್ದು ಒಂದು ಇದಾಯ್ತು. ಆದ್ರೆ ನಾವು ತೀನಂಶ್ರೀ ಭವನನ್ನೇ ನಾವು ಕನ್ನಡ ಭವನ ಅನ್ಕೊಂಡಿದ್ವಿ. ಅಲ್ಲಿ ಎಲ್ಲಾ ರೀತಿಯ ಸಂಸ್ಕೃತಿ ಚಟುವಟಿಕೆಗಳಿಗೂ ಇವ್ರಿಗೆ ಒಂದು ಕಚೇರಿನೂ ಕೂಡ ಅಲ್ಲಿ ಬೇಕು ಅಂತ ನಾವೀಗ ಒಂದು ಕಮಿಟಿ ಮಾಡಿದೀವಿ. ಅದಕ್ಕೆ ಅದರಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿನೂ ಕೂಡ ಮಾಡಿ ಅದ್ರ ಜೀರ್ಣೋದ್ಧಾರನೂ ಕೂಡ ಮಾಡಿದ್ವಿ. ಅದಕ್ಕೆ 2 ಸಲ ಅನುದಾನ ಹಾಕ್ಸಿದ್ವಿ ಹಿಂದೆ, ಒಂದ್ಸಲ 1 ಕೋಟಿ ಮತ್ತೆ ಒಂದು 50 ಲಕ್ಷ ಹಾಕಿ ಇನ್ನೂ ಕೂಡ ಅಪೂರ್ಣ ಆಗಿರೋದ್ರಿಂದ ಮತ್ತೆ ಮೊನ್ನೆನೂ ಕೂಡ 1 ಕೋಟಿ ಈ ಸರ್ಕಾರ ಬಂದ ಮೇಲೆ ಕೂಡ 1 ಕೋಟಿ ಹಣವನ್ನು ಕೂಡ ಅದಕ್ಕೆ ಹಾಕ್ಸಿದ್ವಿ. ಅದು ಕಾಂಪೌಂಡ್ ಇರ್ಬೋದು, ಬೇರೆ ಎಲ್ಲ ಅಲ್ಲಿ ಬೇಕಾದಂತ ಪೀಠೋಪಕರಣಕ್ಕೆ ಎಲ್ಲ ಇದು ಮೈಕ್ ಮತ್ತೊಂದೆಲ್ಲದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡೋಕ್ಕೆ 1 ಕೋಟಿಯನ್ನು ಕೂಡ ಹಾಕ್ಸಿದ್ದೇವೆ. ಖಂಡಿತ ಅದು ಎಲ್ಲ ಸಂಸ್ಕೃತಿ ಚಟುವಟಿಕೆಗಳಿಗೂ ಕೂಡ ಅದು ಒಂದು ವೇದಿಕೆ ಆಗ್ತದೆ ಅಂತ ನನ್ನ ಭಾವನೆ. ಖಂಡಿತ ಅದನ್ನು ಉಪಯೋಗಿಸ್ಕೊಳ್ಳೋಣ ನಾವೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ತೀನಂ ಶ್ರೀ ಅಂತವರು, ಸಿ ಬಿ ಮಲ್ಲಪ್ಪನಂತವರು ಅಂತ ರಂಗ ಕಲಾವಿಲ ಇದ್ರೆಲ್ಲ ಕೂಡ ಇದ್ದಂಥ ನಾಡಿದು, ಸಾಹಿತಿಗಳಿರ್ಬೋದು, ಕಲೆಗೆ ಎಲ್ಲಕ್ಕೂ ಕೂಡ ನಮ್ಮಲ್ಲಿ ಮೇರು ನಟರಿದ್ದಂಥ ಒಂದು ಕ್ಷೇತ್ರ ಚಿಕ್ಕನಾಯಕನಹಳ್ಳಿ. ಅದನ್ನ ನಾವೆಲ್ಲರೂ ಕೂಡ ಉಳಿಸ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ನಮ್ಮ ಸಣ್ಣವನವರು ಅವರೆಲ್ಲ ಒಂದು ಏನು ನಮ್ಮ ಪರಂಪರೆಯನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಖಂಡಿತ ಅವರೆಲ್ಲ ಮಾಡ್ತಾ ಇದ್ದಾರೆ. ಅವರೆಲ್ಲ ಉತ್ತೇಜನ ನೀಡಿ ಈ ಮುಂದಿನ ಪೀಳಿಗೆನೂ ಕೂಡ ಯುವಶಕ್ತಿ ಏನಿದೆ ಎಲ್ಲ ರಂಗದಲ್ಲೂ ಕೂಡ ಮೇಲ್ ಬರ್ಲಿಕ್ಕೆ ನಾವು ಇವತ್ತು ಅವ್ರಿಗೆಲ್ಲರಿಗೂ ಕೂಡ ತಯಾರಿಯನ್ನು ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಮುಕ್ಕುವೆಂಡಿ ಕಲಾವಿದರನ್ನ ನಾವೆಲ್ಲರೂ ಕೂಡ ಕಳ್ಕೊತಾ ಇದ್ದೀವಿ. ಅಂತ ಕಲೆ ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ ಈಗಿನ ಯುವ ಪೀಳಿಗೆಗೆ ಅದೆಲ್ಲ ಅಭ್ಯಾಸಗಳನ್ನು ಕೂಡ ಮಾಡಿಸುವಂತ ಕೆಲಸ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಾವು ವಿದ್ಯಾಭ್ಯಾಸದಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರ ಆಲೋಚನೆ ಇದೆ. ನಾವು ಏನು ಕಳೆದ ಸದಸ್ಯನಾದಂಥ ಸಂದರ್ಭದಲ್ಲಿ ಎಲ್ಲ ವರ್ಷನೂ ಕೂಡ CET coaching ಕೂಡ ಉಚಿತವಾಗಿ ಮಾಡಿಸ್ತಾ ಇದ್ವಿ. ಈಗಲೂ ಕೂಡ ಏನು ಮಾರ್ಚ್ 19ರಿಂದ ಏಪ್ರಿಲ್ 19ರವರೆಗೂ CET coach ಉಚಿತವಾಗಿ ಮಾಡಿಸ್ಲಿಕ್ಕೆ ಈಗಾಗಲೇ ನಾವೆಲ್ಲರೂ ಕೂಡ ಒಂದು ತಯಾರನ್ನು ಕೂಡ ಮಾಡ್ಕೊಂಡಿದ್ದೇವೆ. ನಮ್ಮಲ್ಲಿರ್ತಕ್ಕಂಥ ಸೈನ್ಸ್ ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಸುಮಾರು 248 ಜನ ಮಕ್ಕಳಿಗೆ ಈಗಾಗಲೇ ಪಟ್ಟಿನ ನಾವು BO ಅವರು ಕೂಡ ಎಲ್ಲ ಕಾಲೇಜಿಂದನೂ ಕೂಡ ತರಿಸ್ಕೊಂಡಿದ್ದೇವೆ. ಅವರೆಲ್ಲರೂ ಕೂಡ ಅದರಲ್ಲಿ ಉಚಿತವಾಗಿ ಅವ್ರಿಗೆ ಮೆಟೀರಿಯಲ್ ಮತ್ತೆ ಅವ್ರಿಗೆ ಊಟದ ವ್ಯವಸ್ಥೆ ಮತ್ತೆ ಅಲ್ಲಿ ಕೋಚಿಂಗ್ ಅನ್ನು ಕೊಡಿಸ್ತಕ್ಕಂಥ ಕೆಲಸ ಒಂದು ತಿಂಗಳಿಗೆ ಪೂರ ಮಾಡ್ತೇವೆ. ಅದನ್ನ ಎಲ್ಲ ಮಕ್ಕಳು ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದು. ಅಲ್ಲಿ ಯಾವುದೇ ರೀತಿ ನಿಮ್ಗೆ ಖರ್ಚಿರೋದಿಲ್ಲ. ನೀವು ಬಂದು ಆಸಕ್ತಿಯಿಂದ ಅದು ಕಲಿತು ಅದರಲ್ಲಿ ಸುಮಾರು ಒಂದು 50 ಜನನಾದ್ರೂ ಕೂಡ ನಮಗೆ ಇಂಜಿನಿಯರ್ಸು, ಡಾಕ್ಟ್ರು ಯಾವ್ದಾದ್ರು ಇದಕ್ಕೆ ಹೋದ್ರೆ ಖಂಡಿತ ನಮ್ಗೊಂಥರ ಖುಷಿ ಆಗ್ತದೆ. ತಾಲೂಕಿನಲ್ಲಿ ನಮಗೂ ಕೂಡ ಹೆಮ್ಮೆ, ನಮ್ಮ ತಾಲೂಕಿನ ಮಕ್ಕಳು ಇವತ್ತು ಉನ್ನತ ಶಿಕ್ಷಣದಲ್ಲಿ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆ ಒಂದು ಖುಷಿ ಇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅದೆಲ್ಲ ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ಇವತ್ತು ಆಲ್ಗುಣದ ಮಕ್ಕಳು ಅವಕ್ಕೆ ಕಿವಿ ಕೇಳಲ್ಲ, ಅಷ್ಟು ಚೆನ್ನಾಗಿ ಆ ಶಿಕ್ಷಕರು ಅಭ್ಯಾಸ ಮಾಡಿಸ್ತಾ ಇದ್ರು. ನಾವು ಆ ಮಕ್ಕಳು ಡ್ಯಾನ್ಸ್ ನೋಡ್ಲಿಲ್ಲ, ಹೇಳ್ಕೊಡ್ತಾ ಇದ್ದಂಥ ಟೀಚರ್ ನೋಡ್ತಾ ಇದ್ವಿ ನಾವು. ಆ ಯಾವ ರೀತಿ ಕಲ್ಸಿರ್ಬೋದು ಆ ಮಕ್ಕಳಿಗೆ ಅಂತ ಕೇಳಕ್ಕೆ ಗೊತ್ತೆಲ್ಲ ಕಿವಿ ಕೇಳಿಸ್ತಕ್ಕಂಥವ್ರು, ಕಣ್ ಕಾಣಿಸಿದಂಥವ್ರು ಕಲ್ಸೋದೇ ಕಷ್ಟ. ಒಡೆದು ಕುಣಿಸಿ ಅವ್ರನ್ನ ಅಭ್ಯಾಸ ಮಾಡಿಸ್ತಕ್ಕಂಥ ಶಿಕ್ಷಕರು ನೋಡಿದ್ದೇವೆ. ಆದ್ರೆ ಕಿವಿನೇ ಕೇಳಲ್ಲ, ಅವಕ್ಕೆ ಹೆಂಗ ಅಭ್ಯಾಸ ಮಾಡಿಸ್ಬೇಕು ಅದನ್ನ ಆ ಟೀಚರ್ ಎಷ್ಟು ಚೆನ್ನಾಗಿ ಎರಡು ಕೈಯಲ್ಲೇ ಎಲ್ಲ ಮಕ್ಕಳನ್ನ ಅಷ್ಟು ರೀತಿನ ಉತ್ತಮ ರೀತಿಯಲ್ಲಿ ಇವತ್ತು ನೃತ್ಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಖಂಡಿತ ಆ ಮಕ್ಕಳ ಒಂದು ಎಲ್ಲ ಅವರ ಭವಿಷ್ಯಕ್ಕೆ ಏನು ಯಾವ ರೀತಿ ಆಗಬೇಕು, ಹಲವಾರು ವರ್ಷಗಳಿಂದ ಅವ್ರು ತುರುವೇಕೆರೆ ತಾಲೂಕಿಂದ ಬಂದು ನಮ್ಮ ಆಲ್ಗುಣದಲ್ಲಿ ಅಲ್ಲಿ ಶಾಲೆಯನ್ನು ಮಾಡಿ ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಅಲ್ಲಿ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ಇದಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಇರೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜೊತೆಗೂಡಿ ನಾವೆಲ್ಲ ಸಾಂಸ್ಕೃತಿಕ ರಾಯಭಾರಿಗಳು ಏನು ವೇದಿಕೆ ಮೇಲಿದ್ದಾರೆ, ಮತ್ತೆ ಹಲವಾರು ರಂಗಗಳಿಂದ ಬಂದಿರತಕ್ಕಂಥ ಪ್ರತಿಭೆಗಳು ಕೂಡ ವೇದಿಕೆ ಮೇಲಿದ್ದಾರೆ. ಖಂಡಿತ ಅವರೆಲ್ಲರ ಒಂದು ಮುಂದಾಳತ್ವದಲ್ಲಿ ಉತ್ತಮ ರೀತಿಯಲ್ಲಿ ನಾಡನ್ನ ಕಟ್ಟಂತ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಈ ಒಂದು ಸಮ್ಮೇಳನ ಯಶಸ್ವಿಯಾಗಿ ಜರುಗಲಿ, ಇದ್ರ ಮುಖಾಂತರ ಸಂದೇಶನೂ ಕೂಡ ಹೋಗ್ಲಿ. ಒಂದು ಅಧ್ಯಕ್ಷರು ಏನು ಹೇಳಿದ್ರು, ಜಿಲ್ಲಾಧ್ಯಕ್ಷರು, ಇವತ್ತು ಎಲ್ಲೆಲ್ಲಿ ಸಮ್ಮೇಳನ ಮಾಡ್ತೀವೋ ಅಲ್ಲೆಲ್ಲ ಒಂದೊಂದು ಕನ್ನಡ ಭವನವನ್ನ ಕಟ್ಟುವಂಥದ್ದು, ಏನಾದ್ರು ಒಂದು ನೆನಪಾಗಿರ್ತಕ್ಕಂಥದ್ದನ್ನ ಉಳಿಸ್ತಕ್ಕಂಥ ಕೆಲಸ ಹೋಗ್ಲಿ, ಬರೀ ಕಾರ್ಯಕ್ರಮ ಮಾಡೋದು ಬೇಡ ಅಂತ. ಇದನ್ನ ಎಲ್ಲಿ ನಾನು ನೋಡ್ಕೊಂಡಿದ್ದೆ ಅಂದ್ರೆ, ಸಿದ್ದರಾಮ ಜಯಂತಿ ಮಾಡ್ಬೇಕಾದ್ರೆ ನಾವು ನೋಡ್ತೇವೆ, ಪ್ರತಿ ವರ್ಷ ನೋಡ್ತಾ ಇದ್ವಿ. ಸಿದ್ದರಾಮ ಜಯಂತಿ ಎಲ್ಲಾರು ಮಾಡಿದ್ರೆ ಅಲ್ಲೊಂದು ಒಂದು ಸಿದ್ದರಾಮ ಭವನವನ್ನು ಕಟ್ಟಬೇಕು ಅಂತಕ್ಕಂಥದ್ದು ಅವ್ರ ಆಲೋಚನೆ ಇರ್ತಿತ್ತು. ಈಗ ಸ್ವಲ್ಪ ಅದು ವ್ಯತ್ಯಾಸಗಳ ಅಲ್ಲೂ ಕೂಡ ಆಗ್ತಾ ಇದೆ. ಅದರಿಂದ ಇದೊಂದು ನಾವು ಮುಂದೆ ಒಂದು ತೀರ್ಮಾನಕ್ಕೆ ಬರಲೇಬೇಕಾಗ್ತದೆ. ಎಲ್ಲೆಲ್ಲಿ ನಾವು ಇದನ್ನ ಸಾಹಿತ್ಯ ಸಮ್ಮೇಳನವನ್ನ ಮಾಡ್ತೇವೆ ಅಲ್ಲಿ ಏನಾದರೂ ಒಂದು ಕುರುವಿರ್ಲಿ ಕನ್ನಡದ ಬಗ್ಗೆ, ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಎಲ್ಲರ ಆಲೋಚನೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಮತ್ತೆ ಈ ಸಮ್ಮೇಳನದಲ್ಲಿ ಭಾಗಿಯಾಗಲಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ನನ್ನ ಕನ್ನಡ ಮನಸ್ಸುಗಳು.